ಮನೆಯಲ್ಲಿ ಏನು ತಿಂಡಿ ಇಲ್ದಾಗ, ಏನಾದ್ರೂ ಸಿಹಿ ತಿಂಡಿ ತಿನ್ಬೇಕು ಅಂತಂದಾಗ, ಮಕ್ಕಳಿಗೆ ಏನಾದ್ರೂ ಹೆಲ್ತಿಯಾಗಿ ಮಾಡಿಕೊಡ್ಬೇಕು ಅಂತಂದಾಗ ಇದಂತೂ ಒಂದು ಒಳ್ಳೆ ಬೆಸ್ಟ್ ರೆಸಿಪಿ ಅಂತ ಹೇಳ್ಬೋದು. ತುಂಬಾನೇ ಒಳ್ಳೆಯದು ಆರೋಗ್ಯಕ್ಕೆ. ಹಾಗೆ ಮಾಡೋದಂತೂ ತುಂಬಾನೇ ಸುಲಭ, ತುಂಬಾ ಕಡಿಮೆ ಸಮಯದಲ್ಲಿ ಆಗುತ್ತೆ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಕೂಡ ಬೇಡ, ಒಂಚೂರು ತುಪ್ಪ ಆಗ್ಲಿ ಬೆಣ್ಣೆ ಆಗ್ಲಿ ಈ ತರದ್ದೇನು ಬೇಡ, ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಈ ಕೊಬ್ಬರಿ ಉಂಡೆನ ಹೇಗ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲನೇದಾಗಿ ಒಂದು ಮಿಕ್ಸರ್ ಜಾರ್ ತಗೊಂಡದಕ್ಕೆ 2 ಕಪ್ನಷ್ಟು ಹಸಿ ಕೊಬ್ಬರಿನ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡು ಇದನ್ನ ಸ್ವಲ್ಪ ಸಣ್ಣದಾಗಿ ನಾವು ಗ್ರೈಂಡ್ ಮಾಡಿ ತಗೊಳ್ಬೇಕು. ಯಾವ್ದಾದ್ರು ಒಂದು ಕಪ್ಪಳತೆಯಲ್ಲಿ ಬೆಲ್ಲ ಹಾಗೇನೆ ಕೊಬ್ಬರಿ ತಗೊಳ್ಳಿ, ಪರ್ಫೆಕ್ಟ್ ಆಗಿ ಬರುತ್ತೆ. ಈಗ ಮತ್ತೆ ಒಂದು ಕಡಾಯಿನಲ್ಲಿ 1 ಕಪ್ ಆಗುವಷ್ಟು ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋ ಬೆಲ್ಲನ ಹಾಕೋಬೇಕು. ಹಾಗೇನೆ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ನೀರು ಕೂಡ ಹಾಕೊಂಡು ಬೆಲ್ಲನ ಪೂರ್ತಿಯಾಗಿ ಕರಗಿಸ್ಕೊಂಡ್ಬಿಟ್ಟು ಒಂದು ಕುದಿ ಬರೋ ತನಕ ನಾವ್ ಇದನ್ನ ಕುದಿಸ್ಕೊಳ್ಬೇಕಾಗತ್ತೆ. ಈ ರೀತಿ ಕುದಿಯೋಕೆ ನಮ್ಗೆ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಹಾಗೆ ಇದಕ್ಕೆ ಈ ಕೊಬ್ಬರಿನ ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಅದನ್ನ ಹಾಕೊಂಡ್ಬಿಡ್ಬೇಕು. ಈಗ ಗ್ಯಾಸ್ನ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡು ನಾವ್ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕು. ಅಟ್ಲೀಸ್ಟ್ ಒಂದ್ 8ರಿಂದ 9 ನಿಮಿಷ ಟೈಮ್ ತಗೊಳತ್ತೆ. ಮೀಡಿಯಂ ಫ್ಲೇಮ್ನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಸ್ವಲ್ಪ ಬಿಡಿ ಬಿಡಿಯಾಗಿ ಆಗೋ ತನಕ ನಾವ್ ಇದನ್ನ ಕುದಿಸ್ಕೊಳ್ಬೇಕಾಗತ್ತೆ. ಒಂದ್ 8ರಿಂದ ಒಂದ್ 10 ನಿಮಿಷ ಒಳಗಡೆ ನಮ್ಗಿದು ಆಗ್ಬಿಡತ್ತೆ. ಒಂದ್ 10 ನಿಮಿಷ ಆದ್ಮೇಲೆ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಕೈನ ನೀರ್ನಲ್ಲಿ ಅದ್ಕೊಂಡು ಈ ರೀತಿ ಸ್ವಲ್ಪ ತಗೊಂಡ್ಬಿಟ್ಟು ರೌಂಡ್ ಆಗಿ ಮಾಡ್ಕೊಂಡ್ರೆ ನಮ್ಗೆ ಕೈಗೆ ಅಂಟಬಾರ್ದು. ಈ ರೀತಿ ರೌಂಡ್ ಆಗಿ ಬರ್ಬೇಕು. ಈ ತರ ಬಂದ ನಂತರ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಇದನ್ನ ಎತ್ಕೊಂಡು ಒಂದು ಅಗ್ಲಕ್ಕಿರೋ ಒಂದು ಪ್ಲೇಟ್ ನಲ್ಲಿ ಹಾಕೊಳ್ಳಿ. ಮತ್ತೆ ಸ್ವಲ್ಪ ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಪೂರ್ತಿಯಾಗಿ ತಣ್ಣಗಾಗೋ ತನಕ ಹಾಗೆ ಬಿಟ್ಬಿಡಿ. ನಾವ್ ಇದಕ್ಕೆ ಯಾವುದೇ ರೀತಿ ಪಾಕನ ತೆಕ್ಕೊಳ್ತಾ ಇಲ್ಲ, ತುಂಬಾ ಈಸಿ ಪ್ರೊಸೆಸ್ ನಲ್ಲಿ ಮಾಡ್ಕೊಳ್ತಾ ಇದ್ದೀರಿ. ಪೂರ್ತಿಯಾಗಿ ತಣ್ಣಗಾದ ನಂತರ ನಿಮ್ಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ನಾವು ಉಂಡೆನ ಮಾಡ್ಕೊಳ್ಳೋದು ಅಷ್ಟೇನೆ. ನೋಡಿದ್ರಲ್ವಾ ಎಷ್ಟು ಸುಲಭವಾಗಿ ನಾವು ಕಡಿಮೆ ಸಮಯದಲ್ಲಿ ಈ ರೀತಿ ನಾವು ಕೊಬ್ಬರಿ ಲಡ್ಡುನ ಮಾಡ್ಕೊಳ್ಬೋದು ಅಂತ. ನೀವಿನ್ನೂ ಇದ್ರ ಜೊತೆಗೆ ಬೇಕು ಅಂತಂದ್ರೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಡ್ರೈ ಫ್ರೂಟ್ಸ್ನ ಹಾಕೊಳ್ಬೋದು. ಡ್ರೈ ರೋಸ್ಟ್ ಮಾಡಿ ಆದ್ರೂ ಹಾಕೊಳ್ಳಿ, ಅಥವಾ ತುಪ್ಪದಲ್ಲಿ ಹುರಿದಾದ್ರೂ ಹಾಕೊಳ್ಬೋದು. ಉಂಡೆ ಮಾಡೋ ಟೈಮಲ್ಲಿ ಸ್ವಲ್ಪ ಕೈಗೆ ನೀರ್ನ ಹಚ್ಕೊಂಡು ಈ ರೀತಿ ಉಂಡೆ ಮಾಡ್ಕೊಂಡ್ರೆ ತುಂಬಾ ರೌಂಡ್ ಆಗಿ ಬರುತ್ತೆ. ಇದನ್ನ ಒಂದು ಏಟೆಡ್ ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ ಒಂದು ವಾರದ ತನಕ ಇದನ್ನ ನಾವು ಸ್ಟೋರ್ ಮಾಡಿ ಕೂಡ ತಿನ್ಕೊಳ್ಬಹುದು. ನೋಡಿದ್ರಲ್ವಾ ಇವತ್ತಿನ ವಿಡಿಯೋ ಇಷ್ಟ. ನಿಮ್ಗೆ ಇಷ್ಟ ಆದ್ರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ನಿಮ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ Neelu Cooking ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you. Keep watching Neelu Cooking.